ಈಗ ನಾವು ಟಿವಿಲಿ ನೋಡ್ತೀವಿ, ಚಲನಚಿತ್ರ ಕ್ಷೇತ್ರ ಏನೋ ಚಂದನವನನೋ ಎಂಥದ್ದು 3, 4, 5 ವರ್ಷದ ಬಹಳ ತೊಂದರೆ ಇದೆ ಅಂತ ಅದನ್ನು ಅಭಿಷೇಕ ಹೋಮ ಇತ್ಯಾದಿ ಎಲ್ಲ ಇವರು ಪೂಜೆ ಮಾಡ್ತಿದ್ದಾರೆ ಅಂತಂದರು. ದರ್ಶನ್ ಹೋದಾಗ ನೆನಪಾಯ್ತು, ರಾಜ್ಕುಮಾರ್ ಮಗ ಸತ್ತು ಎಷ್ಟು ವರ್ಷ ಆಯಿತು, ಹಾಗ್ಯಾಕೆ ಮಾಡಲಿಲ್ಲ? ಈಗ ಪೂಜೆ ಮಾಡಿದ್ರೆ ಆ ಆರೋಪಗಳೆಲ್ಲ ಹೊಟ್ಟೋಯ್ತವ. ಇದು ಸುಮ್ಮನೆ ನಾವು ಹೇಳ್ಕೊಬೋದು, ದಾರಿ ತಪ್ಪದ ಕೆಲವರು ಹೇಳ್ಬೋದು, ಮಾಧ್ಯಮದಲ್ಲಿ ಟಿವಿಗಳಲ್ಲಿ ಏನೋ ಹೇಳ್ತಾರೆ. ಆಯಿತು, ಈಗ ಸರ್ಕಾರ ಅವ್ರ ಕೈಲೇ ಇದೆ. ಮೂಡ ಆರೋಪ ಇವನು ಗವರ್ನರ್ ಯಾತಕ್ಕೆ ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಆರ್ಡರ್ ಕೊಟ್ಟಿಲ್ಲ? BJP ಹೀನಾಯವಾಗಿ ಸೋಲ್ತ ಅಸೆಂಬ್ಲಿಲಿ. ಕಳೆದ 10.5 ವರ್ಷದಿಂದ ನಾವು ನೋಡ್ತಾ ಇದ್ದೀವಿ, ಕೇಂದ್ರದಲ್ಲಿ BJP Narendra ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ನಮ್ಮ ಕೈಲೇ ರಾಜ್ಯಗಳಿರಬೇಕು. ಎಲೆಕ್ಟೆಡ್ ಡಿಕ್ಟೇಟರ್ಶಿಪ್, ಅದು ಸಭ್ಯತೆ ಇಲ್ಲ. ವಾಜಪೇಯಿ ಅವರಿದ್ದಾಗ ಒಂದು ಹೇಳ್ತೀನಿ, ಸಂಬಂಧವಿಲ್ಲದ ಕೇಳೋದಕ್ಕೆ ಹೇಳ್ತೀನಿ, ಸಂಬಂಧವಿಲ್ಲದ ಮಾತು. ವಾಜಪೇಯಿಯವರು ಅಪೋಸಿಷನ್ ಇದ್ದಾಗ ಕಮ್ಯುನಿಸ್ಟ್ ಅಂತೂ ಹರಾಜಾಕೋರು, ಅವ್ರು ಜನಸಂಘ ಆವಾಗ, BJP ಅಲ್ಲ. ಪಾರ್ಲಿಮೆಂಟ್ಲಿ ಮಾತಾಡುವಾಗ ಹಿರೇನ್ ಮುಖರ್ಜಿ ಅನ್ನೋರಿಗೆ ಹಿರೇನ್ the Kumaraswamy ಕುಮಾರಣ್ಣ ಅಂದಾಗೆ ದಾದಾ ಅನ್ನೋಕ್ಕೆ ಹಿರೇಂದ, ಕೆಲವರು ದಾದಾ ಹಾಗೆ ಮಾತಾಡೋರು. ಸಬ್ಜೆಕ್ಟ್ ಬೇರೆ, ಮಾತಾಡೋ ವೈಖರಿ ವಿಧಾನ ಅದು. ರಾಹುಲ್ ಗಾಂಧಿ ಅದೇನೋ ಚಕ್ರವ್ಯೂಹ ಅದು ಇದು ಅಂತ ಹೇಳಿದ್ರು. ಮೋದಿಯವರು ಏನಾದರು ಈ ಕಡೆಯಿಂದ ನೆಕ್ಸ್ಟ್ ಡೇ ಮಾತಾಡುವಾಗ ಬಾಲಕ್ ಬುದ್ಧಿವಾದ, ಯಾವನಾರು ಪ್ರಧಾನಮಂತ್ರಿಯ ಮಾತು ಪಡಿಸ್ತಾನ? ಅಪೋಸಿಷನ್ ಲೀಡ್ರನ್ನು ಪ್ರಧಾನಿ ಸ್ಥಾನಕ್ಕೆ ಸಮಾನವಾದ ಸ್ಥಾನ, ಬಾಲಕ್ ಬುದ್ಧಿವಾದ, ಯಾವನಾರು ಸಭ್ಯತೆ ಇರೋವನು ಹೇಳುವಂಥ ಮಾತಲ್ಲ ಅದು. ಇವತ್ತು ನಾವು ಆ ಮಟ್ಟಿಗೆ ಬಂದಿದ್ದೀವಿ, ನೋಡ್ತಾ ಇದ್ದೀವಿ. ಇದು ನೀವು ಕೇಳಿದ ಪ್ರಶ್ನೆಗೆ ಏನಾದರೂ ನೀವು ಹೇಳಿದ್ದು
ಚಾಮುಂಡಿ ಶಾಪ ಮುಡ ಸಿಗಾಕೊಂಡಿರೋದು ಅಂತ.
ಸರ್, ಚಾಮುಂಡಿಗೆ ಶಾಪ ಕೊಡೋ ಶಕ್ತಿ ಇದೆಯಾ? ಈಗ ದೇವ್ರಿಗೆ ಶಾಪ ಕೊಡೋ ಶಕ್ತಿ ಇದ್ದಿದ್ರೆ, ಈಗ ನಮ್ಮ ಚಂದನವನದವರು ಮಾಡಿದ್ರೆ ಅಪ್ಪು ಮತ್ತೆ ಹುಟ್ಟು ಬರಬೇಕು. ದರ್ಶನ್ ಅವ್ನು ರಿಲೀಸ್ ಆಗಿ ಮುಕ್ತನಾಗಿ ಬಂದು ಮತ್ತೆ ಆ್ಯಕ್ಟ್ ಮಾಡಬೇಕು, ಎಲ್ಲ ಆಗುತ್ತೆ. ನಮ್ಮ ತೃಪ್ತಿಗೆ ನಾವು ಮಾಡ್ಕೋತೀವಿ ಅಷ್ಟೇ. ದೇವ್ರುಗಳು ಮಾಡುವಂಗಿದ್ರೆ ಕತೆ ಬೇರೆ ಇತ್ತು. ಸಿದ್ದರಾಮಯ್ಯ ಪ್ರಾಧಿಕಾರದ ಬಗ್ಗೆ ಈಗ ಯದುವೀರ MP ಆಗಿದ್ದಾನೆ, ಅವನು ಕರೆ MLAಗಳು, ಚುನಾಯಿತ ಪ್ರತಿನಿಧಿಗಳನ್ನ ಕರೀರಿ. ಜೊತೆಗೆ ನೀವು ಖುಷಿ ಬಂದರೆ ಆಗ ಇವ್ರ ಪಕ್ಷದವ್ರು ಹೋಗೋಕ್ಕಾಗಲ್ಲ. ಮೈಸೂರಿನ ಹಿರಿಯ ನಾಗರಿಕರನ್ನು ಕರಿ, ಒಂದು 30 ಜನ ಕರಿ. ಚಾಮುಂಡೇಶ್ವರಿ ಬೆಟ್ಟ ಪ್ರಾಧಿಕಾರ ಮಾಡಿದ್ದೀನಿ ಅಭಿವೃದ್ಧಿಗೆ, ಏನು ಅಭಿವೃದ್ಧಿ ಮಾಡ್ಬೋದು ಸಲಹೆ ತಗೊಳ್ಳಿ. MP ಚುನಾಯಿತ ಪ್ರತಿನಿಧಿ ಕರೀರಿ, ರಾಜವಂಶಸ್ಥೆ ಆಕೆನೂ ಕರೀರಿ ಬಾಬಾ ಅಂತ. ಆಕೆ ಹೋಗಲ್ಲ. ಆತ ಅರಮನೆಗೆ ಬಂದರೆ ಅವರು welcome ಮಾಡ್ತಾರೆ, ಆಕೆ ಎಲ್ಲೂ ಹೋಗಲ್ಲ. ಮೊನ್ನೆ ಮಾತಾಡೋ ಧೋರಣೆ ನೋಡಿದ್ರೆ ವೈಯಕ್ತಿಕ ದ್ವೇಷಗಳಿವೆ. ಆದರೆ MP ಹೋಗಬೇಕಾಗುತ್ತೆ ಕರೆದ್ರೆ. ಹೋಗದೆ ಹೋದರೆ MP ತಪ್ಪು. ಕರೆದು ಸಾರ್ವಜನಿಕರ ಸಲಹೆಗಳನ್ನು ತಗೊಳ್ಳಿ, ಚರ್ಚೆ ಮಾಡಿ, ನಿಮ್ಮದು ಹೇಳಿ, ನಿಮ್ಮ ತಲೆಯಲ್ಲಿ ಏನಿದೆ. ಆಗ ವಿರೋಧ ಇರಲ್ಲ. ಸಹಕಾರದಿಂದ ಸೌಜನ್ಯದಿಂದ ಎಲ್ಲರೂ ಬೆಂಬಲ ಕೊಡ್ತಾರೆ. ಸಮಾಜವಾದಿ ಸೌಮ್ಯತೆ ಇಟ್ಕೊಂಡು, ಇವತ್ತು ಅವರಲ್ಲಿ ಸಮಾಜವಾದ ಇಲ್ಲ, ಬಾಯಲ್ಲಿ ಹೇಳ್ಕೊಳ್ಳೋಕ್ಕಷ್ಟೇ. ಎರಡನೇ ದೇವರಾಜ ಅಂತ ಹೇಳ್ಕೊಂಡ್ರು, ಇವತ್ತು ಅಲ್ವೇ ಅಲ್ಲ. ಇವತ್ತು ಒಂಥರ ಅವರು ಅನ್ಅಫಿಷಿಯಲ್ ಡಿಕ್ಟೇಟರ್ಶಿಪ್ಪೇ. ನಾನು ಹೇಳದ್ದು ಆಗಬೇಕು, ಚರ್ಚೆ ಮಾಡೋಕ್ಕೆ ತಯಾರೇ ಇಲ್ಲ. ಈಗ ಈ ಆ್ಯಕ್ಟು ಅವರೇ ಮಾಡಿದ ಆ್ಯಕ್ಟ್ ಅದು ಓದಿ ನೆನಪಿದೆಯಾ ಅವ್ರಿಗೆ? ಇದು ಅವರೇ ಮಾಡಿದ್ದು ಆ್ಯಕ್ಟ್ 32 of 1998. ನಿಮ್ಮದೇ ವರ್ಷದಲ್ಲಿರೋದಕ್ಕೆ ಯಾಕೆ ದುಡ್ಡು ಕೊಡ್ತೀನಿ ನೀನು? ಮಾತಾಡೋಲ್ಲ. ಸಿದ್ದರಾಮಯ್ಯನವರು ಸ್ವಾಭಿಮಾನ ಅಥವಾ ಅಹಂಕಾರ ಇದ್ದರೆ, ಗತ್ತು ಗೈರತ್ತಿದ್ರೆ ಎಲ್ಲ ಬಿಟ್ಟು, ಸಾರ್ವಜನಿಕರ ಸ್ಥಳ, ಬೃಂದಾವನ ಗಾರ್ಡನ್ಸ್ ಅಲ್ಲ, ದೈವಿ ಕೇಂದ್ರ, ಅದಕ್ಕೆ ಧಕ್ಕೆ ಆಗಬಾರ್ದು. ಆ ರೀತಿಯಲ್ಲಿ ಅವರು ಆ ರೀತಿಯಲ್ಲಿ ಎಲ್ಲರ ಜೊತೆ ಚರ್ಚೆ ಮಾಡೋದಾದರೆ ಅವ್ರಿಗೂ ಒಳ್ಳೆಯದಿರುತ್ತೆ, ಬೇರೆ ಒಳ್ಳೆ ಸಲಹೆಗಳು ಬರ್ತವೆ, ಅದನ್ನು ಸ್ವೀಕಾರ ಮಾಡ್ಬೋದು. ಅವ್ರು ಹೇಳಿದ್ದೇ ಒಳ್ಳೆಯದಲ್ಲ, ಮರಾಪಲಿ ಇಲ್ಲ, ಚರ್ಚೆ ಮಾಡಲಿ ಅಂತ ನನ್ನ ಆಸೆ ಸರ್.
ಸರ್, ಈಗ ದಸರಾ ಪ್ರಾಧಿಕಾರ ಮಾಡಬೇಕು ಅಂತ ನೀವು ಅವಾಗಿಂದ ಒತ್ತಾಯ ಮಾಡ್ತೀರಿ, ದಸರಾ ಪ್ರಾಧಿಕಾರನೇ ಮಾಡ್ತಿಲ್ಲ. ಈಗ ಚಾಮುಂಡಿ ಅಭಿವೃದ್ಧಿ ಪ್ರಾಧಿಕಾರ ಅಂತ ಹೋಗ್ತಾ ಇದ್ದಾರೆ, ಯಾಕೆ ಸರ್?
ಸರ್, ಅಲ್ಲಿ 5 ಸ್ಟಾರ್ ಹೋಟ್ಲು ಮಾಡಬೇಕು, ರಿಸಾರ್ಟ್ ಮಾಡಬೇಕು, ರೋಪ್ವೇ ಹಾಕಬೇಕು. ಅವರ ಶಿಷ್ಯರುಗಳಿದ್ದಾರಲ್ಲ ಆಪ್ತರು, ಅದಕ್ಕೆ ಒತ್ತಾಯ ಮಾಡ್ತಿದ್ದಾರೆ ಅವ್ರಿಗೆ.
ದಸರಾ ಪ್ರಾಧಿಕಾರ ಯಾಕೆ ಮಾಡ್ತಾ ಇಲ್ಲ?
ದಸರಾ ಪ್ರಾಧಿಕಾರ ಮಾಡಿದ್ರೆ ಇನ್ನೊಬ್ಬರಿಗೆ ಅಧಿಕಾರ ಕೊಡಬೇಕಲ್ಲ, ಅದಕ್ಕೆ ಇವರೇ ಅಧ್ಯಕ್ಷರಾಗ್ತಾರ? ಆಗ್ಬೋದು. ಅಲ್ಲಿ ಅಭಿವೃದ್ಧಿ ಮಾಡೋಕ್ಕೇನಿದೆ? ದಸರಾ ಮೆರವಣಿಗೆ ಮಾಡೋಕ್ಕೆ ಒಂದೇ, ಅದು ಒಂದೇ ತಾನಾಗೋದು. ಹೊಸದಾಗಿ ನೀವೇನು ಕಾಂಟ್ರಾಕ್ಟ್ ಕೊಡ್ಬಂಗಿಲ್ಲ. ಆ ಲೈಟ್ ಕಟ್ ಕಿತ್ತು ಹೊಸ್ದಾಕಿದ್ರು ಅದೇ ಕನೆಕ್ಷನ್ ಬಲ್ಬ್ ಹಾಕ್ತೀರ ಅಷ್ಟೇ. ದಾರಿ ಉದ್ದಕ್ಕೂ ಏನೂ ಮಾಡೋಗಿಲ್ವಲ್ಲ. ಇಲ್ಲಾದರೆ ನೀವೊಂಚೂರು ಇದು ಮಾಡ್ಬೋದು. ಇಲ್ಲಾದರೆ ನೀವು ಕಿಟಕಿ ಮುಚ್ಚಿಬಿಡಿ. ಇಲ್ಲಾದರೆ ಹೊಸ ಹೊಸ ಪ್ರಯೋಗಗಳು ಮಾಡ್ಬೋದು ನೀವು. ಚಾಮುಂಡೇಶ್ವರಿ ದೇವಸ್ಥಾನ, ಅದಕ್ಕೆ ಹೊಸ ಕಟ್ಟಡಗಳು ಕಟ್ಬೋದು, ಯೋಜನೆಗಳು ಮಾಡ್ಬೋದು. ದಸರಾಕ್ಕೆ ಮಾಡೋಕ್ಕಾಗಲ್ಲ. ದಸರಾ ಮಾಡಿದ್ರೆ ದಸರಾಕ್ಕೆ ಹೊಸ ಅರ್ಥ ಕೊಡಬೇಕು. ಪ್ರಾಧಿಕಾರ ಮಾಡಿ ಮೈಸೂರು ಜಿಲ್ಲೆಯಲ್ಲಿ ಅದು ಒಂದೇ. ಕಲ್ಚರಲ್ ಪ್ರೋಗ್ರಾಮ್ಗಳು ಎಷ್ಟಿವೆ? ತಲಕಾಡನ್ನ ನೀವು ಕೇಂದ್ರ ಮಾಡಿದ್ರೆ ಗಂಗೋತ್ಸವ ಮಾಡ್ಬೋದು. ನೀವು ಜಲಪಾತೋತ್ಸವ ಅಂತ ಒಂದು 3 ದಿನ ಮಾಡ್ತೀರಿ, ಗಂಗೋತ್ಸವ ಅಂತ ಯಾಕೆ ಮಾಡಬಾರ್ದು ಇಲ್ಲಿ? ದೊಡ್ಡ ದಸರಾಗಿಂತ ದೊಡ್ಡ ಹಬ್ಬ. ದಸರಾದಲ್ಲಿ ಜಂಬೂ ಸವಾರಿ ಬಿಟ್ಟಿದ್ದೇನೂ ಇಲ್ಲ. ಇದಾದರೆ ತಲಕಾಡು, ಮುಡುಕ್ತಾರೆ, ಸೋಮನಾಥಪುರ, ಗಗನಚುಕ್ಕಿ, ಭರಚುಕ್ಕಿ, ಮಧ್ಯರಂಗ ದೊಡ್ಡ ಅಟ್ರಾಕ್ಷನ್ ಆಗುತ್ತೆ. ದಸರಾಕ್ಕಿಂತ ದೊಡ್ಡ ಅಟ್ರಾಕ್ಷನ್ ಆಗುತ್ತೆ. ಮೈಸೂರು ಜಿಲ್ಲೆಯಲ್ಲಿ ಮಾಡ್ಬೋದು. ನಾನು ಹೇಳಿದ್ದೆ ಅದನ್ನು. ಪ್ರತಿ ಜಿಲ್ಲೆಯಲ್ಲೂ ಒಂದು ಉತ್ಸವ ಮಾಡ್ಬೋದು. ಅದನ್ನು ಕಣ್ಮುಚ್ಕೊಂಡು ಪಿಕ್ಚರೈಸ್ ಮಾಡ್ಕೋಬೇಕಲ್ಲ ತಲೆಯಲ್ಲಿ. ರಾಜಕಾರಣಿಗಳಿಗೆ ಅಷ್ಟೆಲ್ಲಿದೆ ಅವ್ರ ಕಲ್ಪನೆ ಇರೋದು ಹೊಸ ಕಟ್ಟಡ, ಹೊಸ ಯೋಜನೆಗಳು, 350 ಕೋಟಿ, 150 ಕೋಟಿ ಆ ಲೆಕ್ಕದಲ್ಲಿ. ಆದ್ದರಿಂದ ಕ್ರಿಯೇಟಿವಿಟಿ ಅನ್ನೋದಕ್ಕೆ ಅವಕಾಶ ಇಲ್ಲ. ಇಲ್ಲಿ ಹೊಸ ಯೋಜನೆ ಬಹುಶಃ ropeway, resort, 5 star hotel. ಈಗ ಅವ್ರ ಕಡೆಯವನೊಬ್ಬ ದೊಡ್ಡ ಹೋಟ್ಲು ನಡೆಸ್ತಾನೆ. ಬೆಟ್ಟದ ಪಂಚಾಯಿತಿ ಅವ್ರಿಗೆ ಪರ್ಮಿಷನೇ ಕೊಟ್ಟಿಲ್ಲ, ಅನುಮತಿ ಕೇಳೇ ಇಲ್ಲ ಅವನು. ಇವರು ಹತ್ತಿರದವರಲ್ವಾ, ಒಂದು ಹೋಟ್ಲು ನಡೆಸ್ತಾರೆ ಆ ಥರ. ಕೊನೆಯದಾಗಿ ಇಷ್ಟೇ, ಯಾರಿಗೋಸ್ಕರ ಮಾಡ್ತೀರಿ, ಜನರಿಗೋಸ್ಕರ ಮಾಡ್ತೀರಿ ಅನ್ನೋದಾದರೆ ಜನರ ಅಭಿಪ್ರಾಯವನ್ನು ತಗೊಳ್ಳಿ. ನನ್ನ ಖುಷಿಗೆ ನಾನು ಮಾಡ್ತೀನಿ, ನನ್ನ ಆಪ್ತರ ಹಿತಕ್ಕಾಗಿ ಮಾಡ್ತೀವಿ ಅನ್ನೋದಾದರೆ ಜನ ವಿರೋಧ ಮಾಡ್ತಾರೆ. ಅರಮನೆಯವರಾಗಲಿ ಸಿದ್ದರಾಮಯ್ಯ ಆಗಲಿ. ಪ್ರಾಧಿಕಾರ ಮೆಂಬರ್ ಮಾಡಿಲ್ಲ ಅನ್ನೋ ಸಿಟ್ಟಿಗೆ ಹಾಕಿ ಮಾತಾಡಿದ್ರೆ ಯಾರೂ ಸಪೋರ್ಟ್ ಮಾಡಲ್ಲ.
ಅಧಿಕಾರಯುತವಾಗಿ ಇದನ್ನು ನಿಲ್ಲಿಸೋದಾದರೆ ಯದುವೀರ ಮಾಡ್ಬೋದು. ಬಹಿರಂಗವಾಗಿ ಬರಲಿ ಆತ. ಮಹಾರಾಜ ಆಗ್ತಾ ಇರುವಾಗ ಅನ್ನಿಸ್ಕೊಂಡಿರೋನು ಪ್ರಸಾದ್, ನಾನು ಮಹಾರಾಜತ್ವ ಇಲ್ವಲ್ಲ. ಆತ ಮಾತಾಡಿದ್ರೆ ರಾಜಮಾತೆ ಯಾಕೆ ಮಾತಾಡಬೇಕು? ರಾಜವಂಶಸ್ಥೆ, ರಾಜಮಾತೆ ಡೆಸಿಗ್ನೇಷನ್, ಜನ ಗೌರವ ಕೊಡ್ತಾರೆ. ನಾಲ್ವಡಿ ಜಯಚಾಮರಾಜ ನೋಡಿದ್ರೆ ಆತ ಯಾಕೆ ಮಾತಾಡಲ್ಲ? ಆಗಲ್ಲ. ಇವರು ಚುನಾಯಿತ ಪ್ರತಿನಿಧಿ, ಇವ್ರ ಮಾತಿಗೆ ಬೆಲೆ ಜಾಸ್ತಿ. ಇವನು ಪಾರ್ಲಿಮೆಂಟಲ್ಲಿ, ಸಭೆಗಳಲ್ಲಿ, ಸರ್ಕಾರಿ ಸಭೆಗಳಲ್ಲಿ ಕೂಗಾಡ್ಬೋದು, ಇವನು ವಾದ ಮಾಡ್ಬೋದು. ಅವ್ರ ಉದ್ದೇಶನೇ ಬೇರೆ. ಒಳಗಡೆ ಉದ್ದೇಶ ಅವ್ರು ಬಾಯ್ಬಿಟ್ಟು ಹೇಳಲ್ಲ, ಸಿದ್ದರಾಮಯ್ಯನೂ ಹೇಳಲ್ಲ, ಮುಸ್ಕನ್ ಗುದ್ದಾಟ. ಆದರೆ ನಮ್ಮ ಮೈಸೂರಿಗೆ ಒಳ್ಳೇದಾಗಲ್ಲ.